ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಆರೋಗ್ಯ ಅಂತ ಅಂದ ತಕ್ಷಣ ಅದು ಒಂದು ಪರಿಪೂರ್ಣ ಆರೋಗ್ಯವನ್ನ ತಿಳಿಸುತ್ತೆ. ಅಂದರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಇಷ್ಟನ್ನು ಒಟ್ಟಿಗೆ ಸೇರಿಸಿ ವಿಶ್ವ ಆರೋಗ್ಯ ಸಂಸ್ಥೆಯು ಹೋಲಿಸ್ಟಿಕ್ ಹೆಲ್ತ್ ಅಥವಾ ಪರಿಪೂರ್ಣ ಆರೋಗ್ಯ ಅಂತ ಆರೋಗ್ಯದ ಒಂದು ಡೆಫಿನೇಷನ್ ಕೊಟ್ಟಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನದಲ್ಲಿ ಸಾಮಾಜಿಕ ಆರೋಗ್ಯ ಅದರಲ್ಲಿ ಬಹಳಷ್ಟು ಕಲುಷಿತ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸಾಮಾಜಿಕ ಆರೋಗ್ಯನೇ ಇಲ್ಲ ಸಮಾಜದಲ್ಲಿ, ಬಹಳಷ್ಟು ನಾವು ವ್ಯತ್ಯಾಸಗಳನ್ನು ನೋಡ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ನಮ್ಮ ಯುವ ಜನತೆ, ಅದೊಂದು ಅಗಾಧವಾದ ಶಕ್ತಿ. ಆ ಶಕ್ತಿಯ ಬಳಕೆ ಸರಿಯಾಗಿ ಆಗ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಅದು ದುರ್ಬಳಕೆ ಆಗ್ತಿದೆ, ಅದು ಸರಿಯಾದ ಹಾದಿಯಲ್ಲಿ ಹೋಗ್ತಾ ಇಲ್ಲ ಅಂತ ನಾವೆಲ್ಲ ಮಾತಾಡ್ತೀವಿ. ನಮ್ಮ ಯುವ ಜನತೆಗೆ ಅವರಿಗೆ ಅವರ ಬದ್ಧತೆಗಳ ಬಗ್ಗೆ ಅರಿವಿಲ್ಲ, ಅವರ ನಮ್ಮ ದೇಶದ ಬಗ್ಗೆ ಒಂದು ರಾಷ್ಟ್ರ ಪ್ರೇಮ ಇಲ್ಲ, ಮತ್ತೆ ಅವರಿಗೆ ನಮ್ಮ ಆಚಾರ ವಿಚಾರಗಳ ಬಗ್ಗೆ ಒಂದು ಗೌರವ ಇಲ್ಲ. ಅವರು ಬರೀ ಪಾಶ್ಚಿಮಾತ್ಯರನ್ನ ಅನುಸರಿಸ್ತಾರೆ, ಅದಕ್ಕೆ ಹೆಚ್ಚಿನ ಒಂದು ಒಂದು ಆ ಭ್ರಮೆಗೆ ಒಳಗಾಗಿದ್ದಾರೆ, ಅದರ ಕಡೆ ಓಲೈಸ್ತಾರೆ, ಒಲವಿದೆ ಅಂತ ಸಾಮಾನ್ಯ ನಾವೆಲ್ಲ ಮಾತಾಡ್ತೀವಿ. ಸಮಾಜದ ಬಗ್ಗೆ ಬಹಳಷ್ಟು ಟೀಕೆ ಟಿಪ್ಪಣಿಗಳು ಇದೆಲ್ಲ ಬರುತ್ತೆ. ಆದರೆ ಇಲ್ಲಿ ನಮ್ಮ ಕರ್ತವ್ಯ ಏನು ಅಂತ ನಾವು ನೋಡಬೇಕು. ನಾವು ದೂಷಣೆ ಮಾಡೋದೊಂದೇ ಅಲ್ಲ, ಇದರಲ್ಲಿ ನನ್ನ ಪಾತ್ರ ಏನು ಅಂತ ನಾವು ನೋಡಿದಾಗ ಇದರಲ್ಲಿ ಇತ್ತೀಚೆ ಈಗ ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಬೇಕಾದವರು ಅರವತ್ತರ ನಂತರ, ಅಂದರೆ ಆಫ್ಟರ್ ರಿಟೈರ್ಮೆಂಟ್ ಆಗಿರುವಂಥ ಜನರ ಒಂದು ಬಾಧ್ಯತೆ, ಬದ್ಧತೆ ಇಲ್ಲಿ ಬಹಳ ಹೆಚ್ಚು ಅಂತ ನಾನು ಹೇಳ್ಬೋದು. ಕಾರಣ ಏನಂತಂದರೆ, ಪ್ರತಿ ಒಂದು ಜೀವಿ ಜಗತ್ತಿನಲ್ಲಿ ಈ ಭೂಮಂಡಲದ ಮೇಲಿರುವ ಎಲ್ಲ ಜೀವಿಗಳ ಏಕೈಕ ಒಂದು ಗುರಿ ಏನು ಅಂತಂದರೆ ವಂಶಾಭಿವೃದ್ಧಿ. ತನ್ನ ಒಂದು ವಂಶ ಅದು ಚೆನ್ನಾಗಿ ಬೆಳಿಬೇಕು, ಅದು ಈ ಭೂಮಂಡಲದಲ್ಲಿ ಒಳ್ಳೆ ಹೆಸರು ಮಾಡಬೇಕು, ಕೀರ್ತಿ ಪಡಿಬೇಕು, ಸುಖವಾಗಿರಬೇಕು ಅನ್ನೋದು ಅಂದರೆ ಮಾನವನ ವಿಕಾಸದ ಹಂತದಲ್ಲಿ ಮಾನವನ ಒಂದು ಆಲೋಚನೆ ಎನ್ಬೋದು. ಆದರೆ ಇತರ ಜೀವಿಗಳನ್ನ ನಾವು ನೋಡಿದಾಗ, ಬ್ಯಾಕ್ಟೀರಿಯಾದಿಂದ ಮನುಷ್ಯನವರೆಗೆ ಎಲ್ಲ ಜೀವಿಗಳನ್ನ ನಾವು ನೋಡಿದಾಗ ವಂಶಾಭಿವೃದ್ಧಿ, ಅಲ್ಲಿ ಅವಕ್ಕೆ ವಂಶಾಭಿವೃದ್ಧಿ ಆಗಬೇಕು. ಆದರೆ ಅದು ಮಾನವನ ಥರ ಬಹಳ ಎಲ್ಲ ರೀತಿಯ ಸರ್ವತೋಮುಖ ಅಭಿವೃದ್ಧಿ ಅಂತ ಯೋಚನೆ ಮಾಡದೆವರು ನನ್ನ ವಂಶ ಈ ಭೂಮಂಡಲದಲ್ಲಿ ಇರಬೇಕು, ನನ್ನ ನೆಕ್ಸ್ಟ್ ಜನರೇಷನ್. ಇದರ ಬಗ್ಗೆ ನಮ್ಗೆಲ್ಲರಿಗೂ ಎಲ್ಲರಿಗೂ ಮದುವೆ ಅಂತ ಒಂದು ಆ ಒಂದು ಒಪ್ಪಂದ ಆಗೋದೇ ವಂಶಾಭಿವೃದ್ಧಿಗೋಸ್ಕರ. ಅದು ಎಲ್ಲ ಹಿರಿಯರು ಸೇರಿ ಮಾಡುವಂಥದ್ದು, ಮುಂದಿನ ಜನಾಂಗ ಬೆಳಿಬೇಕು ಅಂತ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನು ತನ್ನ ಮುಂದಿನ ಜನಾಂಗಕ್ಕಾಗಿ ಸಂಪಾದನೆ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಹಣ ಸಂಪಾದನೆಯಲ್ಲಿ ಎಲ್ಲ ತೋಡ್ತಾರೆ. ಕೋಟ್ಯಾಂತರ ರೂಪಾಯಿಗಳನ್ನ ಮುಂದಿನ ಜನಾಂಗಕ್ಕೆ ಅದನ್ನು ಮೀಸಲಿಡ್ತಾರೆ. ಅದಕ್ಕೋಸ್ಕರ ಅವರ ಜೀವಿತಾವಧಿಯಲ್ಲಿ ಏನೇನು ಸಾಧ್ಯನೋ ಮಾಡಬಾರದೆಲ್ಲ ಕೆಲಸನೂ ಮಾಡಿ, ಒಟ್ಟಿನಲ್ಲಿ ಏನು ಅಂದರೆ ಗುರಿ ಏನು ಅಂತಂದರೆ ನನ್ನ ನೆಕ್ಸ್ಟ್ ಜನರೇಷನ್, ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಚೆನ್ನಾಗಿರಬೇಕು ಅನ್ನೋದು. ಆದರೆ ಅವರು ಈಗ ಏನು ಆಸ್ತಿ ಅಥವಾ ಹಣ ಸಂಪಾದನೆ ಮಾಡ್ತಾರೆ ಅದರ ಕಡೆಗೆ ಗಮನ ಹರಿಸಿ ಅದರ ಹೊರತಾಗಿ ಈ ಮುಂದಿನ ಜನಾಂಗಕ್ಕೆ ಮತ್ತೇನು ಕೊಡಬೇಕು ಅನ್ನೋದನ್ನು ಮರಿತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅವರ ಒಂದು ಸಂಸ್ಕೃತಿಯನ್ನು ಅವರಿಗೆ ಕೊಡಬೇಕು, ಸಂಪ್ರದಾಯಗಳನ್ನು ಕೊಡಬೇಕು, ಬೌದ್ಧಿಕವಾಗಿ ಬಹಳಷ್ಟು ವಿಚಾರಗಳನ್ನು ಆ ಮುಂದಿನ ಜನಾಂಗಕ್ಕೆ ಕೊಡಬೇಕು. ಈ ಹಣ ಒಂದು ಕಡೆ ಆಯಿತು, ಅದರ ಹೊರತಾಗಿ ಬಹಳಷ್ಟು ವಿಚಾರಗಳನ್ನು ಅಥವಾ ಸಂಪತ್ತನ್ನು ನಾವು ಮುಂದಿನ ಜನಾಂಗಕ್ಕೆ ಕೊಡಬೇಕು. ಯಾರು ಕೊಡಬೇಕು ಅಂದಾಗ ಎಲ್ಲರಿಗೂ ಗೊತ್ತಿದೆ, ಇದೊಂದು ಸ್ಪರ್ಧಾತ್ಮಕ ಜಗತ್ತು. ಎಲ್ಲ ಒಂದು ನಾಗಲೋಟದಿಂದ ಓಡ್ತಾ ಇರ್ತೀವಿ. ಗಂಡ ಹೆಂಡತಿ ಇಬ್ಬರು ಕೆಲಸದಲ್ಲಿರ್ತಾರೆ, ಅವರಿಗೆ ಮಕ್ಕಳಿಗೆ ಸಮಯ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಟೈಮ್ ಆಗೋದಿಲ್ಲ. ಏಕೆಂತಂದರೆ ಅಷ್ಟೊಂದು ಕಮಿಟ್ಮೆಂಟ್ ಇರುತ್ತೆ. ಹಾಗಾದರೆ ಈ ಜವಾಬ್ದಾರಿಯನ್ನು ಯಾರು ತಗೋಬೇಕು? ಒಂದು ಮಟ್ಟದಲ್ಲಿ ತಂದೆ ತಾಯಿಗಳು ಕೊಡ್ಬೋದು, ಆದರೆ ಅದು ಸಂಪೂರ್ಣವಾಗಿ ಆಗ್ತಾ ಇಲ್ಲ. ಹಾಗಾದರೆ ನೆಕ್ಸ್ಟ್ ಇದರ ನಂತರ ಯಾರು ಕೊಡಬೇಕು ಅಂದರೆ ಅವರ ತಾನ್ ತಾತಂದಿರು, ಅಜ್ಜಿಯಂದಿರು, ಅಂದರೆ ಅವರ ತಂದೆ ತಾಯಿಗಳ ತಂದೆ ತಾಯಿಗಳು, ಅಂದರೆ ಅಜ್ಜಿ ತಾತಂದಿರಿಗೆ ಈ ಒಂದು ಬದ್ಧತೆ ಅಥವಾ ಕರ್ತವ್ಯ ಇದೆ ಅಂತಲೇ ಹೇಳ್ಬೋದು. ಕಾರಣ ಅರವತ್ತರ ನಂತರ ಅಲ್ಲಿವರೆಗೂ ಬಹಳ ಎಲ್ಲ ಬಿಸಿ ಇರ್ತಾರೆ. ಆ ರಿಟೈರ್ಮೆಂಟ್ ಲೈಫ್ ಅಂದರೆ ಸರ್ಕಾರನೇ ನಿಮಗೆ ರೆಸ್ಟ್ ಕೊಟ್ಟಿದೆ, ಆಯಿತು ಇಷ್ಟು ದಿನ ನೀವೇನು ಮಾಡಿದ್ರಿ ಸಾಕು, ಎನಫ್, ಇನ್ನು ಮುಂದೆ ನಿಮ್ಮದೇ ಆದಂಥ ಬದ್ಧತೆಗಳಿದೆ, ಅದನ್ನು ನೀವು ಸರಿಯಾಗಿ ತಿಳ್ಕೊಂಡು ಅದನ್ನು ನೀವು ನೆರವೇರಿಸಿ ಅಂತ. ಅದು ರಿಟೈರ್ಮೆಂಟ್ ಆಗದೆ ಅದಕ್ಕೆ ನಿನಗೆ ಸಾಕು, ಈಗೇನು ನಿನ್ನದು ಒಂದು ಜಂಜಾಟ ಇದೆ, ನಿನ್ನ ಕರ್ತವ್ಯ ಇದೆ, ನಿನ್ನ ಅಧಿಕಾರ ಇದೆ, ಸಾಕದು, ಇನ್ನೊಂದು ಬೇರೆ ಕಡೆ ಮುಖ ಮಾಡು ನೀನು ಅನ್ನುವ ಒಂದು ನಿಟ್ಟಿನಲ್ಲಿ ಆಫ್ಟರ್ ರಿಟೈರ್ಮೆಂಟ್ ಅವರಿಗೆ ಅವರದೇ ಆದ ಇನ್ನೂ ಈಗೇನು ಜವಾಬ್ದಾರಿ ಇತ್ತು ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿಗಳು ಇದೆ, ಸಮಾಜ ಕೊಟ್ಟಿದೆ. ಆದರೆ ಅದರ ಅರಿವು ಯಾರಿಗೂ ಇಲ್ಲ. ಇನ್ನು ಆಫ್ಟರ್ ರಿಟೈರ್ಮೆಂಟು ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ, ಇನ್ನೂ ಆ ಚೇರಿಗೆ ಅಂಟ್ಕೊಂಡಿರ್ತಾರೆ, ಇನ್ನೂ ಅಧಿಕಾರ, ಆ ಒಂದು ಫೆಸಿಲಿಟಿ ಅದಕ್ಕೆ ಅಂಟ್ಕೊಂಡಿರ್ತಾರೆ. ಅಂದರೆ ಅವ್ರದ್ದು ಏನಿರುತ್ತೆ ಅದರಲ್ಲೇ ಇರ್ತಾರೆ ಹೊರತು ನನ್ನ ಕಾಂಟ್ರಿಬ್ಯೂಷನ್ ನನ್ನ ಮೊಮ್ಮಕ್ಕಳಿಗೆ ಏನು, ಹಣ ಆಸ್ತಿ ಒಂದು ಕಡೆ ಆದರೆ ನಾನು ಏನು ಕೊಟ್ಟಿದ್ದೀನಿ ಅನ್ನೋದ್ರ ಬಗ್ಗೆ ಯಾರೂ ಸಹ ಒಂದು ಕ್ಷಣನೂ ಕೂತ್ಕೊಂಡು ಯೋಚನೆ ಮಾಡ್ತಾ ಇಲ್ಲ. ಹಾಗಾದರೆ ಅವ್ರು ಏನೇನು ಕೊಡಬೇಕು? ಏಕೆಂತಂದರೆ ತಂದೆ ತಾಯಿಗಳಿಗೆ ಸಮಯ ಇಲ್ಲ, ಅವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ನಾವಾದರೂ, ಏಕೆಂದರೆ ಆ ಜೀನ್ಸ್ಗಳು ಅವರ ಒಂದು ವಂಶ ಅದು ಸಮಾಜದಲ್ಲಿ ಸರಿಯಾಗಿ ಬದುಕಬೇಕು ಅಂತಂದರೆ ಅವರಿಗೆ ಸಂಸ್ಕಾರ ಬೇಕೇ ಬೇಕು, ಅವರಿಗೆ ಕೆಲವೊಂದು ತಿಳುವಳಿಕೆಗಳು ಖಂಡಿತ ಬೇಕು. ಹಾಗಾದರೆ ಏನು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಹಿರಿಯರು ಅವರ ಒಂದು ಟಿ ವಿ ನೋಡೋದೇ ಆಗಲಿ, ಆ ಕಿಟಿ ಪಾರ್ಟಿ ಮಾಡೋದೇ ಆಗಲಿ, ಬೇಕಾದಷ್ಟು ಇಂಥದನ್ನೆಲ್ಲ ಬಿಟ್ಟು, ಅಥವಾ ಅವ್ರು ಇನ್ನೂ ಆಫ್ಟರ್ ರಿಟೈರ್ಮೆಂಟು ಕೆಲಸ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ತಿರ್ತಾರೆ, ಅದನ್ನೆಲ್ಲ ಬಿಟ್ಟು ಸಮಯವನ್ನು ಅವರ ಮೊಮ್ಮಕ್ಕಳಿಗೆ ಮೀಸಲಾಗಿಡಬೇಕು. ಮೊದಲನೇದಾಗಿ ಅವ್ರು ಏನು ಮಾಡಬೇಕು ಅಂದರೆ, ಆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅವರ ಕುಟುಂಬದವರ ಬಗ್ಗೆ ತಿಳಿಸ್ಬೇಕು, ಕುಟುಂಬದ ಹಿರಿಯರ ಬಗ್ಗೆ ತಿಳಿಸ್ಬೇಕು, ಅವ್ರು ಹೇಗೆ ಬದುಕಿದ್ರು, ಅವರಲ್ಲಿ ಏನಾದರೂ ಸ್ವಾತಂತ್ರ್ಯ ಹೋರಾಟಗಾರರಿದ್ರ, ಅಥವಾ ಬೇಕಾದಷ್ಟು ಕುಟುಂಬದಲ್ಲಿ ಆ ಕುಟುಂಬದ ಹಿರಿಯರು ಸಮಾಜಕ್ಕೆ ಬಹಳಷ್ಟು ಕೊಡುಗೆಗಳನ್ನ ನೀಡಿರ್ತಾರೆ, ಬಹಳಷ್ಟು ಅವರ ಆಸ್ತಿಯನ್ನ ಸಮಾಜಕ್ಕೆ ದಾನವಾಗಿ ಕೊಟ್ಟಿರ್ತಾರೆ, ಶಾಲೆ ಕಟ್ಟಕ್ಕೋಸ್ಕರ, ಆಸ್ಪತ್ರೆ ಕಟ್ಟಕ್ಕೋಸ್ಕರ ಆಗ್ಬೋದು, ಗೋಮಾಳಕ್ಕೆ, ಈ ಥರ. ಅದ್ರ ಬಗ್ಗೆ ಆ ಮಕ್ಕಳಿಗೆ ಒಂದು ಅರಿವೇ ಇಲ್ಲ, ಆ ಕುಟುಂಬದ ಬಗ್ಗೆನೇ ಗೊತ್ತಿರೋದಿಲ್ಲ. ನಮ್ಮ ತಾತ ಹೇಗೆ ಬದುಕಿದ್ರು, ತಂದೆ ಬದುಕಿರೋದನ್ನ ನೋಡಿರ್ತಾರೆ, ನಮ್ಮ ತಾತ ನಮ್ಮ ಮುತ್ತಾತ ಹೇಗೆ ಬದುಕಿದ್ರು, ನಮ್ಮ ಕುಟುಂಬದ ಒಂದು ಹಿರಿಮೆ ಏನು, ಗರಿಮೆ ಏನು, ಅವ ಅದರ ಬಗ್ಗೆನೇ ಏನೋ ಒಂದು ಅರಿವೇ ಇರೋದಿಲ್ಲ. ಅಂಥ ಕುಟುಂಬದಿಂದ ಬಂದಿರೋ ಅಂತ ನಾನು ಸಮಾಜದಲ್ಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಇರಲ್ಲ. ಹಾಗಾಗಿ ಅವರ ಹಿರಿಯರ ಬಗ್ಗೆ, ಅವರ ಒಂದು ಹೋರಾಟ, ಸ್ವಾತಂತ್ರ್ಯ ಹೋರಾಟಗಾರಾಗಿರ್ಬೋದು ಅಥವಾ ದಾನ ಧರ್ಮ ಮಾಡಿರೋ, ಅಂದರೆ ಅವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಏನಾದ್ರು ಸೊಸೈಟಿಲಿ ಇದ್ದಾಗ ಅವರ ಬಗ್ಗೆ ಇವ್ರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು. ಕುಟುಂಬದ ನಂತರ ಅವರ ಊರಿನ ಬಗ್ಗೆ, ಅವರು ಯಾವ ಹಳ್ಳಿಲಿದ್ದಾರೋ ಪಟ್ಟಣದಲ್ಲಿದ್ದಾರೋ ಆ ಹಳ್ಳಿ ಅಥವಾ ಆ ಊರಿನ ಬಗ್ಗೆ ಅದರ ಇಂಪಾರ್ಟೆನ್ಸ್ ಏನು, ಅಲ್ಲಿ ಏನೇನೋ ಒಳ್ಳೆಯ ಒಂದು ಉತ್ತಮವಾದ ಕೆಲಸ ನಡೆದಿದೆ, ಯಾವ್ಯಾವ ಸ್ಥಳ ಇದೆ, ಯಾರ್ಯಾರು ಒಂದು ಹೆಸರಾಂತ ಜನ ಅಲ್ಲಿ ಆ ಒಂದು ಭೂಮಿಯಲ್ಲಿ ಜನ್ಮ ತಾಳಿದರು, ಅವರ ಸಮಾಜಕ್ಕೆ ಅವರ ಕಾಂಟ್ರಿಬ್ಯೂಷನ್, ಇದನ್ನು ತಿಳಿಸ್ಕೊಡ್ಲೇಬೇಕು. ಏಕೆಂದರೆ ಇದನ್ನು ನೀನು ಯಾರು ತಿಳಿಸೋಕ್ಕೆ ಸಾಧ್ಯ ಇಲ್ಲ. ಆ ನಂತರ ಅವರ ಒಂದು ಜಿಲ್ಲೆ ಬಗ್ಗೆ, ಈಗ ಮೈಸೂರು ಅಂತಂದರೆ ಮೈಸೂರದು ಏನು, ಆ ಪರಂಪರೆ ಏನು, ಅದರದ್ದು ಇಂಪಾರ್ಟೆನ್ಸ್ ಏನು, ಜಗತ್ತಿನಲ್ಲಿ ಮೈಸೂರಿನ ಒಂದು ಹೆಸರು ಹೇಗೆ ಒಂದು ಚಿರಸ್ಥಾಯಿಯಾಗಿ ಉಳಿದಿದೆ, ಇದರ ಬಗ್ಗೆ ವಿಚಾರಗಳನ್ನು ತಿಳಿಸ್ಬೇಕಾಗುತ್ತೆ. ನಂತರ ನಮ್ಮ ರಾಜ್ಯ, ನಮ್ಮ ಕರ್ನಾಟಕದ ಹಿರಿಮೆ ಏನು, ನಮ್ಮ ಭಾಷೆ, ಭಾಷೆಯ ಒಂದು ಹಿರಿಮೆ, ನಮ್ಮ ರಾಜ್ಯವನ್ನು ಈ ಕರ್ನಾಟಕವನ್ನು ಆಳಿದವರು ಯಾರು, ಅದೇ ರೀತಿ ನಮ್ಮ ಭಾಷೆಗೆ ಇರುವಂಥ ಒಂದು ಪ್ರಾಮುಖ್ಯತೆ ಏನು, ಇದರ ಬಗ್ಗೆ ಈ ಥರ ನಮ್ಮ ನೆಲ, ಜಲ, ಭಾಷೆ, ಇದರ ಹೊರತಾಗಿ ನಂತರ ದೇಶ, ನಮ್ಮ ದೇಶದ ಪರಂಪರೆ, ಸಾವಿರಾರು ವರ್ಷಗಳ ಇತಿಹಾಸ ಹೇಗಿತ್ತು ಅದು, ಆ ನಂತರ ಹೇಗೆ ಒಂದು ಆಕ್ರಮಣ ಆಯಿತು, ನಮ್ಮ ಒಂದು ಪದ್ಧತಿ ಏನಿತ್ತು, ಅದು ಯಾವ ರೀತಿ, ಅದು ಒಂದೊಂದು ಶಿಕ್ಷಣ ಆಗಿರ್ಬೋದು, ವೈದ್ಯಕೀಯ ಪದ್ಧತಿ ಹೇಗೆ ನಶಿಸಿ ಹೋಯಿತು, ನಮ್ಮಲ್ಲಿರುವ ವೈಜ್ಞಾನಿಕತೆ ಏನು, ಅಥವಾ ಸಂಪ್ರದಾಯ, ಆಚಾರ ವಿಚಾರ, ಅಥವಾ ಸ್ವಾತಂತ್ರ್ಯದ ನಂತರ ಸ್ವಾತಂತ್ರ್ಯ ಹೋರಾಟಗಾರರು ಯಾರು, ಸ್ವಾತಂತ್ರ್ಯದ ನಂತರ ಏನಾಯ್ತು, ಈ ಥರ ಪ್ರತಿಯೊಂದು ವಿಚಾರಗಳನ್ನು ಮಕ್ಕಳಿಗೆ, ಸಣ್ಣ ಮಕ್ಕಳಿಂದ ಅವರಿಗೆ ನಾವು ತಿಳಿಸ್ತಾ ಬರಬೇಕು. ಅಂದರೆ ಇದನ್ನು ಯಾವ ರೀತಿ ತಿಳಿಸೋದು ಅಂದರೆ ಕತೆಗಳ ಮುಖಾಂತರ. ಮಕ್ಕಳು ಸಣ್ಣವರಿದ್ದಾಗಲೇ ಇಲ್ಲಿ ಅಜ್ಜ ಅಜ್ಜಿಯರ ಒಂದು ಕರ್ತವ್ಯ ಏನಿದೆ ತುಂಬ ಪ್ರಮುಖವಾದದ್ದು. ಏಕೆಂತಂದರೆ ತುಂಬ ಅವ್ರ ಫ್ರೆಂಡ್ಸ್ ಥರ ಇರ್ತಾರೆ, ಬಹಳ ಒಂದು ಅಟ್ಯಾಚ್ಮೆಂಟು ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ಆ ಮಕ್ಕಳಿಗೆ ಕತೆ ಊಟ ಮಾಡಿಸ್ತಾ, ನಿದ್ದೆ ಮಾಡಿಸ್ತಾ, ಸಮಯ ಸಿಕ್ಕಾಗಲೆಲ್ಲ ಕತೆಗಳ ಮೂಲಕ, ದೃಶ್ಯಾಂತಗಳ ಮೂಲಕ ಈ ಥರ ಅವರಿಗೆ ಅವರಲ್ಲಿ ಮೌಲ್ಯಗಳನ್ನು ತುಂಬುವ ಕೆಲಸವನ್ನು ಮಾಡಲೇಬೇಕಾದಂಥ ಒಂದು ಅನಿವಾರ್ಯತೆ ಈಗ ಸೃಷ್ಟಿಯಾಗಿದೆ. ಏಕೆಂದರೆ ಆ ಮೌಲ್ಯಗಳನ್ನು ಅವರು ಕೊಡಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮುಂದೆ ಅವರು ಯುವಕರಾಗಿ ಬೆಳೆದಾಗ ಅವರಿಗೆ ಗೊತ್ತೇ ಇರೋದಿಲ್ಲ, ರಾಷ್ಟ್ರ ಪ್ರೇಮ ಅಂದರೆ ಏನೋ ಗೊತ್ತಿರೋದಿಲ್ಲ, ರಾಷ್ಟ್ರಭಕ್ತಿ ದೇಶಭಕ್ತಿ ಅನ್ನೋದ್ರ ಬಗ್ಗೆ ಏನೊಂದು ಸಾಸಿವೆ ಕಾಳಷ್ಟು ಅರಿವಿಲ್ಲದೆ ಅವರು ಅವ್ರಿಗೆ ಏನೋ ಒಂದು ಯಾವುದು ಚೆನ್ನಾಗಿ ಕಾಣುತ್ತೆ, ಎಲ್ಲ ಟ್ರೆಂಡಿಂಗ್ ಏನಿದೆ ಅದರ ಬಗ್ಗೆನೇ ಹೆಚ್ಚಿನ ಒಂದು ಒಲವಿರುತ್ತೆ. ತನ್ನತನ ಸ್ವಂತಿಕೆನ ನಾವು ಮಕ್ಕಳಲ್ಲಿ ಬೆಳೆಸದೆ ಹೋದರೆ ಮುಂದಿನ ದಿನದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ನಮ್ಮನ್ನ ಬ್ರಿಟಿಷರು ಆಳೋದ್ರು, ಆದರೆ ಅವರು ಏನು ಬಿಟ್ಟು ಹೋದಂತಹದ್ದಿದೆ ಅದನ್ನೇ ಅನುಸರಿಸಕ್ಕೆ ಪಾಶ್ಚಿಮಾತ್ಯರ ಒಂದು ವ್ಯವಹಾರ ಆಗ್ಬೋದು, ಆಚಾರ ವಿಚಾರ, ಜೀವನ ಶೈಲಿ, ನಡೆನುಡಿ ಇದನ್ನ ಇಮಿಟೇಟ್ ಮಾಡಿ ಸ್ವಂತಿಕೆಯನ್ನ ಮರೆತಿರುವಂತಹ ಯುವ ಜನತೆಗೆ ನಿಜವಾಗ್ಲೂ ಈಗ ಎಲ್ಲೋ ಇದು ಇದು ಸಮಯ, ಇದು ಇದನ್ನು ಬಿಟ್ಟರೆ ಮುಂದಿನ ಒಂದು ಹತ್ತು ವರ್ಷಗಳಲ್ಲಿ ಸಂಪೂರ್ಣವಾಗಿ ಅವರಲ್ಲಿರುವ ಒಂದು ಸ್ವಂತಿಕೆ ನಾಶ ಆಗುತ್ತೆ. ಪರಾವಲಂಬಿ, ಯಾರೋ ಏನೋ ಮಾಡಿದ್ರು ವೆಸ್ಟರ್ನ್ಸ್ ನಾನು ಅದನ್ನೇ ಮಾಡ್ತೀನಿ, ಆ ಒಂದು ನಿಟ್ಟಿನಲ್ಲಿ ಮಕ್ಕಳು ಮುಂದುವರಿತಾರೆ. ಇದಕ್ಕೆ ಮುಖ್ಯವಾದ ಕಾರಣ ಇದಕ್ಕೆ ಪೇರೆಂಟ್ಸು, ಪೇರೆಂಟ್ಸ್ ಜೊತೆ ಜೊತೆಯಲ್ಲಿ ಅಜ್ಜ ಅಜ್ಜಿಯಂದರು. ಏಕೆಂತಂದರೆ ಮೊದಲೆಲ್ಲ ಅಜ್ಜ ಅಜ್ಜಿಯಂದಿರು ಬಹಳಷ್ಟು ಅವರ ಮುಂದಿನ ಜನರೇಷನ್ನ ಬಹಳ ಚೆನ್ನಾಗಿ ತಿದ್ದಿ ತೀಡಿ ಪ್ರತಿಯೊಂದು ಸಂಪ್ರದಾಯ ಆಗ್ಬೋದು, ಒಂದು ಹಬ್ಬ ಹರಿದಿನ ಮಾಡಿದಾಗ ಅದು ಏನಕ್ಕೆ ಮಾಡ್ತಿದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ಈಗ ಯಾರಿಗೂ ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ. ಹಾಗಾಗಿ ಅದೆಲ್ಲ ಮೂಢನಂಬಿಕೆ, ನಾವ್ಯಾಕೆ ಮಾಡಬೇಕು ಅನ್ನುವ ಒಂದು ಆ ಒಂದು ರೆಬೆಲ್ ಅಂತ ನಾವೇನು ಹೇಳ್ತೀವಿ, ಆ ಒಂದು ವಿಚಾರಗಳನ್ನು ನಮ್ಮ ಯುವ ಜನತೆ ಮಾಡ್ತಿರೋದ್ರಿಂದ ಸಂಪೂರ್ಣವಾಗಿ ನಮ್ಮ ತನ ಸ್ವಂತಿಕೆ, ನಮ್ಮ ಆಚಾರ ವಿಚಾರಗಳು, ನಮ್ಮ ಒಂದು ಆಚರಣೆಗಳು ಏನಿದೆ ಅದರಲ್ಲಿರುವ ವೈಜ್ಞಾನಿಕತೆಯನ್ನು ನಾವು ಮರಿತಾ ಇದ್ದೀವಿ. ಹಾಗಾಗಿ ಅರವತ್ತರ ನಂತರ ಇಷ್ಟು ದಿನ ಏನಿದೆ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಅವರ ಮೇಲಿರೋದ್ರಿಂದ ಎಲ್ಲೋ ಒಂದು ಕಡೆ ಅವರು ಮುಖ್ಯವಾಗಿ ಆ ಒಂದು ಜನರೇಷನ್ಗೆ, ನಮ್ಮ ಮುಂದಿನ ಜನರೇಷನ್ಗೆ ಹೆಚ್ಚಿನ ಒಂದು ಸಮಯವನ್ನು ಮೀಸಲಾಗಿಡಬೇಕು. ಅವರನ್ನು ಸರಿದಾರಿಯಲ್ಲಿ ಕರೆದುಕೊಂಡು ಹೋಗೋಕ್ಕೆ ಸಾಧ್ಯ ಇರೋದು ಈಗ ಅಜ್ಜ ಅಜ್ಜಿಯಂದಿರಿಗೆ ಮಾತ್ರ. ಹಾಗಾಗಿ ಅರವತ್ತರ ನಂತರದ ಒಂದು ಏನು ಕೆಲಸ ಏನಿದೆ, ಜವಾಬ್ದಾರಿಗಳೇನಿದೆ ಅದು ಇನ್ನೂ ಹೆಚ್ಚಿನದು. ಇಷ್ಟು ದಿನ ಆಗಿರೋದು ಒಂದು, ಇನ್ನು ಮುಂದೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇರೋದ್ರಿಂದ ಇನ್ನು ಮುಂದೆ ಆದರೂ ಅವರು ಆ ಒಂದು ನಿಟ್ಟಿನಲ್ಲಿ ಹೆಚ್ಚಿನ ಗಮನವನ್ನು ಹರಿಸಿದ್ರೆ ಅಡ್ಡದಾರಿ ಹಿಡಿತಿರೋ ಅಂತಹ ಯುವ ಜನತೆಯನ್ನ ಸರಿದಾರಿಯಲ್ಲಿ ತರುವ ಒಂದು ಪ್ರಯತ್ನವನ್ನ ಮಾಡಬಹುದು. ನಮಸ್ಕಾರ.